ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಗೀತಾ ನಿಂಗನಗೌಡ್ರ್. ಮೋಸ್ಟ್ ಕ್ಯೂರಿಯಾಸಿಟಿ ಇರ್ತಕ್ಕಂಥ ಉಳವಿಯ ಪ್ಲೇಸು ತೂಗು ಸೇತುವೆ. ಈ ತೂಗು ಸೇತುವೆ ಸುಮಾರು 234 ಮೀಟ್ರ್ ಉದ್ದ ಇರ್ತಕ್ಕಂಥದ್ದು, 150 ಮೀಟ್ರ್ ಅಗಲ ಇರ್ತಕ್ಕಂಥ ಸೇತುವೆ. ತುಂಬ ಚೆನ್ನಾಗಿರ್ತಕ್ಕಂಥ ಸೇತುವೆ. ಉಳವಿ ಎಲ್ಲ ಪ್ಲೇಸ್ಗಳಲ್ಲಿ ಅತ್ಯಂತ ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಇದು. ಇದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದನ್ನೇನು ಮಾಡಿದಾರೆ, ಶಿವಪುರ ಒಂದು ನಡುಗಡ್ಡೆಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಸೇತುವೆ.
ಸೋಮ ಫಸ್ಟ್ ಟೈಮ್ ಬಂದದ್ದು Hanging bridge ನೋಡುದು.
ಎಸ್.
ಹಾಂ ಓಮ, ಹಾಂ ಹಾಂ ಮಾಡೋದು ವಾಪಸ್ ಬರ್ಬೇಕಾದ್ರೆ ರೀಲ್ಸ್ ಮಾಡೋಣ.
ರೀಲ್ಸ್ ಮಾಡ್ತೇನೆ ಕೊಡ. ಹಿಂಗಾನ ಕಾವೇರಂಬ
ಹೇಯ್ ಬಾಯ್ಲ.
ಹಾಕಮ್ಮ ನಡಿ.
ಹಿಂಗಾನ ಕಾವೇರ
ವಾವ್, ಮಸ್ತ್ ಐತಲ್ಲಮ್ಮ, ಸೂಪರ್.
ಗಟ್ಟಿ ಐತಿಲ್ಲ ಅಂಕಲ್ಲ.
ಇದು ಕಾಳಿ ನದಿ ಏನ್ರಿ ಇದು? ಬ್ರದರ್, ಯಾವ ನದಿ ಏನ್ರಿ ಇದು?
ಇದು ಯಾವ ನದಿ ರೀ ಇದು?
ನದಿ ಯಾವ್ದ್ರಿ ಇದು
ಅಷ್ಟು ಗೊತ್ತಿಲ್ಲ, ಅನಾರ ಇರ್ಬೋದಾಗತ್ತೆ.
ಅಣ್ಣಾರ? ಯಾವ ನದಿ ರೀ ಇದು? ಕಾಳಿ ನದಿ ಇದ? ಹಾ, ಕಾಳಿ ನದಿ ಏನ್ರಿ, ಅಲ್ಲೇ ಕನೆಕ್ಟ್ ಆಗೈತಿ ಇದು.
ಒಟ್ಟು ನೀರು ಕರ್ರಗ ನೋಡು.
ವಾವ್, ಏನ್ ನೋಡುದು ನೇಚರ್ ಅಂದ್ರೆ ಹಂಗೈತ್ ನೋಡುದು.
ಮಸ್ತ್ ಐತಲ್ಲ, ಸೂಪರ್.
ಮಸ್ತ್
ಫೋನ್ ಹತ್ತ ಹಿಡಿಬೇಡ.
ಇಲ್ಮಾ, ನಾ ಕರೆಕ್ಟ್ ಹಿಡಿತೇನೆ.
ಏಯ್, ಇಂಥ ಕಿತ್ಬಿ ಕೆಲಸ ಮಾಡಬೇಡ, ನಡಿ.
ಸೂಪರ್.
ಮಸ್ತ್ ಫೋಟೋ ತಕೋಬೇಕು ನೋಡುವ ಇಲ್ಲ.
ಹಾಂ ರೀ, ಹಾಂ ರೀ. ಏ ಶೂಟಿಂಗ್ ಆಗ್ಯಾವ ಸುಮ್ಮ ಇಲ್ಲೇ?
ಏನ್
ಶೂಟಿಂಗ್ ಆಗ್ಯಾವ ಇಲ್ಲೇ?
ಇಲ್ಲಿ ಬಸ್ಕೊಲ್ಯಾಂಗ.
ಹಾಂ, ಲಿಪ್ಸ್ಟಿಕ್ ತಲಿ ನಂಗೆ ಬ್ಯಾಗ್ನಾಗ ಅದಾವ ತಗೋ.
ಇಲ್ಲ ಬಿಡ, ಅವು ತಂದಿಲ್ಲ, ಅವೆಲ್ಲ ಅಲ್ಲೇ ಉಳ್ದು.
ಹೇ ಮದರ್ ನೇಚರ್.
ಬೇಡಪ್ಪ, ನಾವೇನು
ಮಮ್ಮರ್, ನೀವು ಫಸ್ಟ್ ಟೈಮ್ ಅನ್ ಬಂದಿದ್ದಿಲ್ಲೇ?
ಹಾ, ಇದು ಫಸ್ಟ್ ಟೈಮ್.
ಹಾಂ ಹಾಂ ಹಾಂ, ಸೂಪರ್ ಐತಿ.
ಏನು ಅಕ್ಕಿ ಆಯ್ತನ ಅದ್ಯಾಕೆ ಹೇಳ್ತಿ ಇಲ್ಲ ತಮ್ಮ ಇಲ್ಲ ಆದರ್ಶ.
ಏಯ್, ಈ ಕಡೆ ಹೊಳ್ರಿಮ್ಮ ನೀವು, ನನ್ನ ಹಿಂದೆ ಬರ್ರಿ, ನಾ ಹಿಂಗೆ ವಿಡಿಯೋ ಮಾಡತ್ತೆ.
ಇದು ಮೊದ್ಲೇಕ ಹಂಗ ಕಂಡಿಲ್ಲ ನೋಡ ಸೌಂದರ್ಯನ.
ಹಾಂ, ಫಸ್ಟ್. ಹಾಂ,
ಆಮೇಲೆ
ವಾವ್, ನೋಡಮ್ಮ ಸಮ್ಮು, ನೋಡಲ್ಲೇ ಎಷ್ಟು ಚಂದ ಐತಿ,
ಮಮ್ಮಿ ಫೋನ್ ಹತ್ತ ಹಿಡಿದಿ.
ಹೆಂಗೈತಿ ನೋಡ್ರಿ ಬಾವ.
ಮಸ್ತ್ ಐತ್ರಿ.
ಇದೇನ ಹರಿಯೋದ ಇಲ್ಲ ಕಟ್ಟಿರೋದು?
ಹಿನ್ನೀರು ಹಿನ್ನೀರು ಭದ್ರಾ ಡ್ಯಾಮ್ ಐತಿ ಇಲ್ಲಿ ಮುಂದೆ.
ನೀರು ಯಪ್ಪ
ಇದು ಕದ್ರಾ ಡ್ಯಾಮ್, ಕದ್ರಾ.
ಅದು.
ಕದ್ರಾ ಡ್ಯಾಮ್ ಐತೇನ್ರಿ? ಹಾಂ ಹಾಂ, ಅಂದ್ರೆ ಇದು ಹಿನ್ನೀರು ಮೀನ್ಸ್ ಸ್ಟಾಕ್ ಅನ್ರಿ ಇದು?
ಹಾ ಹಾ,
ಹಾಂ, ಬೇಕಂದಾಗ ಯೂಸ್ ಮಾಡ್ಕೊಳೋದು.
ಬೇಕಂದ್ರೆ ಬಿಡ್ತಾರ.
ನಡಿ ಹೋಗ ಸಮ್ಮು, ಮುಂದೆ ನಡಿ.
ಬರೋಬರ ಎಲ್ಲ ತಲೆ
ಯಾಕೆ
ಇದು ಬಿಸಿಲಿಗೆ
ಏ ಕ್ಯಾಮ್ರಾ ಕೊಡಿ.
ಯಪ್ಪ ಗಟ್ಟಿ
ಕೆಳಗೆ ನೋಡ್ಬೇಡ ಸಮ್ಮು, ತಲೆ ಸುತ್ತಂಗ ಆಕೈತಿ.
ಅದು ಬಾರ. ಏ
ಅದ್ರೊಳಗ್ ಬಗ್ಗೆ ನಿಂದಿರ್ಬೇಡ.
ಏ ಬಾ.
ಬರ್ತೇನಾ? ಎದಕ್ಕೆ ತುಳಿಯಾಕತ್ತಿ?
Thanks ಅಣ್ಣ.
ಹಿಂಗಾನ ಕಾವರ.
ಎಲ್ಲಿದು?
ಅರವಿ ಅನ್ನೋದು
ಅದ ಇದು ಕಟ್ಗಿದೈತಿ, ಅದ್ರ ಮೇಲೂ ಬೈಕ್ ಅಡ್ಡಾಡ್ತವಲ್ಲ. ಇದ ಕಬ್ಬಿನದೈತಿ, ಇದು ಅಂತರ್ಲೆ ಐತಿ, ಗೋಕಾಕ್ ಫಾಲ್ಸ್ ಐತ್ರಿ.
ಎಲ್ಲಿ ಐತ್ರಿ ಕಟ್ಟಿಗಿದ? ಹಾಂ ಹಾಂ, ಗೋಕಾಕ್, ಹಾಂ ಗೋಕಾಕ್ ಫಾಲ್ಸ್ ಒಳಗಲ್ರಿ.
ಹ್ಞೂ
ಅದ ನೋಡೇವಿ ಹಂಗ ಇದ್ರೊಳಗೆ ನೋಡಿ, ಟಿವಿ ಒಳಗೆ ನೋಡೇವಿ. ಕಟ್ಟಿಗಿದನ್ರಿ ಅದ?
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ನೋಡಿ, ರಿಯಲ್ ನೋಡಿ ಅಲ್ಲಿ.
ರಿಯಲ್ ನೋಡಿ ಮ್ಯಾಗ ಬಂಗಾರ.
ಇದು ಇನ್ನೂ ಬೆಟರ್ ರೀ, ಅದು ಅಂಜಿಗೆ ಭಾಳ ಬರ್ತೈತೆ ರೀ.
ಹೌದ್ರಿ, ಹೌದು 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 ಹೌದ್ರಿ. ಮತ್ತಿದು
ಇದು ನೋಡ್ರಿ, ಬರೀ
ಅಲ್ಲಿ ಎಲ್ಲ ಹೋಗ್ತಾರ
ತಿಪ್ಪ.
ಸಪೋರ್ಟಿಂಗ್ ಇದು ಮ್ಯಾಲಿನ ಮೇಲೆ ಐತ್ರಿ ಇದು, ಮ್ಯಾಲಿನ ಮೇಲೆ ಸಪೋರ್ಟಿಂಗ್ ರೀ ಇದು ಪೂರ್ತಿ.
ಹಾಂ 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 ಹಾಂ.
ಮಮ್ಮಿ, ಅಲ್ಲಿ ನೋಡಲ್ಲಿ ಒಬ್ರು ಅಲ್ಲಿ ಹೋಗಿ ನಿಂತಾರ.
ಕೆಳಗೇನು ಇಲ್ಲನ್ರಿ ಇದು? ಪಿಲ್ಲರ್ ಹಾಕಿಲ್ರಿ ಕೆಳಗೆ?
ನೋಡ್ರಲ್ಲ, ಎಲ್ಲ ಕಾಣಿಸ್ತೈತಿ ನಿಮ್ಗೆ.
ಏನಿಲ್ಲನ್ರಿ ಇದು ಕೆಳಗೆ? ಹ್ಞೂ
ತೂಗು ಸೇತುವೆ ಮೊಬೈಲ್ ದೂರ ಇಡ್ರಿ.
ಸೈಡ್
ಹಾಂ ಹಾಂ, ಇಲ್ಲ ಹಿಡಿತೇನೆ.
ಬ್ಯಾಡಪ್ಪ, ನನಗೆ ಮೊದ್ಲೇ ಎದ್ರ ಬರಕತ್ತೈತಿ. ಅತ್ತಾಗ ನೀ ಮೊಬೈಲ್ ನೋಡು, ಮೊಬೈಲ್ ಬಳಸ್ಬಿಡ.
ಇಲ್ಮಾ, ಬೀಳ್ಸಂಗಿಲ್ಲ ಬೀಳ್ಸಂಗಿಲ್ಲ ಬೀಳ್ಸಂಗಿಲ್ಲ.
ಇಲ್ವಾ ಇಲ್ವಾ, ನಿನಗೆ ಭಯ ಬರತ್ತಿಲ್ವಾ? ಹ್ಞೂ
ನಿಂಗೆ ಭಯ ಆತತನ?
ಭಯ ಬರ್ದ ಏನಾಗ್ಬೇಕು?
ಏನಾಗ್ಬೇಕ?
ಕಾಲ್ ನಡಿಸ್ಕೊಂಡ್ ಬರಕತ್ತೇನೆ.
ನೀವೇನ್ ಮಾಡ್ತೀರಿ? ಪ್ರೊಫೆಷನ್ ಏನ ನಿಮ್ದು?
ನಾವು ಇಂಜಿನಿಯರ್ ಅದನ್ರಿ.
ಹೌದೇನ್ರಿ?
ಹಾಂ ಹಾಂ ರೀ.
ಹಾಂ, MK Hubli ನಿಮ್ದು? ಹಾಂ ಹಾಂ ಹಾಂ.
ಬಾ
ಹೋಗ ನಡಿ, ಅವ್ರ ಜೋಡಿ ಹೋಗು.
ಬಾ ಬರ್ರಿ ಇಲ್ಲಿ. ಅಲ್ಲಿ ಫೋಟೋ ಕರೆದ್ ನಿಮ್ಮ ಮಾಮ ಕರೆತಾರ, ದೊಡ್ಡಪ್ಪ ಅನ್ರಿ.
ದೊಡ್ಡಪ್ಪ ದೊಡ್ಡಪ್ಪಾಜಿ ರೀ, ನಮ್ಮ ಮನೆಯವ್ರ ಅಣ್ಣ.
ಹ್ಞೂ
ಅಮ್ಮ, ನೀ ನನ್ ಕೊಟ್ಟಂಗ ನಿಂದ್ರು.
ಹೋಗ ಅಲ್ಲಿ ತೆಗಸ್ಕೊಡನ್ ತಡಿ ತಡಿ, ದೊಡ್ಡಪ್ಪ ಬರ್ತೈತಿ ಇಲ್ಲಿ ಮುಂದೆ ಬರ್ತೈತಿ ತಡಿ,
ಹಾಂ, ಅಲ್ಲಿ ಅಕ್ಕಕ್ಕೆ ಅಲ್ಲಿ ಏನಿಲ್ಲ ಅಲ್ಲಿ.
ಏನಾಗಂಗಿಲ್ಲ.
ದೊಡ್ಡಮ್ಮ
ಹಾಯ್ ಎಲ್ಲರಿಗೂ. ಆ್ಯಕ್ಚುಲಿ ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಇದು. ಉಳುವಿಗೆ ಬಂದವರು ಮಸ್ಟ್ ಆ್ಯಂಡ್ should ಭೇಟಿಯಾಗ್ರಿ. ಯಾಕಂತ ಹೇಳಿದ್ರೆ ಕಾಳಿ ನದಿಗೆ ಈ ಒಂದು ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಒಂದು ತೂಗು ಸೇತುವೆ ತುಂಬ ಚೆನ್ನಾಗೈತಿ. ನಾವೆಲ್ಲರೂ ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ವಿ, ಭಾಳ ಖುಷಿ ಆಯ್ತು ನಮ್ಗೆ. ಎಲ್ಲ ಪ್ಲೇಸ್ಕಿನ ಇದು ಪ್ಲೇಸ್ ಭಾಳ ಇಷ್ಟ ಆಯ್ತು. ಹೌದಿಲ್ರಿ ಮಾಮಾರ? ಹಾಂ, ಸೂಪರ್ ಪ್ಲೇಸ್ ಐತಲ್ರಿ.
ಸೂಪರ್ ಪ್ಲೇಸ್ ನೋಡೋದು. ನಮ್ಮ ಕರ್ನಾಟಕದಾಗ ಇಂತಿಂಥ ಒಳ್ಳೊಳ್ಳೆ ಪ್ಲೇಸ್ ಅದಾವು.
ಹಾಂ, ಕರ್ನಾಟಕದೊಳಗೆ ಇಂತಿಂಥ ಒಳ್ಳೊಳ್ಳೆ ಪ್ಲೇಸಸ್ ಅದಾವು. ನಾವೆಲ್ಲ ಔಟ್ ಆಫ್ ಕಂಟ್ರಿಗೆ ಹೋಗ್ಬೇಕಂತ ಅನ್ಕೋತೇವಿ, ಹಾಂ ಸ್ಟೇಟಿಗೆ ಅಂತೇವಿ.
Out of country, out of state ಅಂತೇವಿ ನಾವು.
ಬಟ್ ನಮ್ಮ ಕರ್ನಾಟಕದೊಳಗೆ ಒಳ್ಳೊಳ್ಳೆ ಪ್ಲೇಸಸ್ ಅದಾವು.
ನಮ್ಮ ಕರ್ನಾಟಕದಾಗ ಇರೋಂಥ ಈ ಒಂದು
ಎಲ್ಲಾರು ಹಾಂ ಮಸ್ತ್ ಮಸ್ತ್ ನೋಡ್ರಿ ಹೆಂಗೈತೆ ಸುಮ್ಮ ಪ್ಲೇಸ್.
ನಿಮ್ಮ ಮಾವನ ಹೊಡ್ಯಾಕತ್ತ ಡೈಲಾಗ್ ಮಸ್ತ್ ಐತಿ.
ಹಾಂ, ನಮ್ಮತ್ತಿರ್ಗು ಭಾಳ ಇಷ್ಟ ಆಗೈತಿ ಇದು.
ಎಂಜಾಯ್ ಮಾಡ್ರಿ.
ಎಲ್ಲಾರು ಪ್ಲೇಸಿಗೆ ಬರ್ರಿ, ಉಳ್ವಿ ನೆಪ ಮಾಡ್ಕೊಂಡು ಇಂಥವೆಲ್ಲ ಪ್ಲೇಸಸ್ ಅನ್ನು ನೋಡ್ಕೋರಿ. ಮನಸ್ಸಿಗೆ ಎಲ್ಲ ತಂಪನ್ನು ನೀಡ್ತಕ್ಕಂಥ ನಿಸರ್ಗ ಸೌಂದರ್ಯ ಇಲ್ಲೇ ಐತಿ, ಭಾಳ ಚಂದ ಐತಿ.
ಸೌಂದರ್ಯ.
ಏ ಆ ಕಡೆ ಹೋಗ್ಬಿಡ್ತಾವ, ಹೌದು ನಾವು.
ಹಾಂ, ಆ ಕಡೆ ರೋಡಿಗೆ ಕನೆಕ್ಟ್ ಆಗಿ ಬರ್ಬೇಕು. ಎಲ್ಲ ಈ ಒಂದು ನೇಚರ್ ತುಂಬಾ ಚೆನ್ನಾಗೈತಿ. ಯಾವ್ರವ್ರಿ?
ಬಿಜಾಪುರ.
ಬಿಜಾಪುರದವ್ರು.
ನಿಮ್ಮದು?
ಹಾಂ, ನಮ್ದು ಹಾವೇರಿ ಡಿಸ್ಟಿಕ್.
ಹಾ ಹಾ.
ಹಾಂ.
ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಐತಿ ಇದು. ನೀವು ಬಂದ ಮೇಲೆ ನೀವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗ್ತೈತಿ. ಬಟ್ ನಾನು ಹೇಳೋದ್ರ ಮೂಲಕ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅಷ್ಟು ಚಂದ ಐತಿ ಇದು ಪ್ಲೇಸ್. ಎಲ್ಲರೂ ಬಂದು ಈ ಸೇತುವೆಯನ್ನು ಮಸ್ಟ್ ಆ್ಯಂಡ್ should ನೋಡ್ರಿ.
ಈ ಬಿಸ್ಲಾಗ ಕಾಣವಲ್ರಿ ಹೆಂಗ್ ಬಂದವ?
ನಾನು ಸಹಿತ ಒಂದು TV ಒಳಗೆ, ಫಿಲಮ್ ಒಳಗೆ ನೋಡಿದ್ದೆ, ಬಟ್ ರಿಯಲ್ ಆಗಿ ನೋಡಿರ್ಲಿಲ್ಲ.
ಚೆನ್ನಾಗ್ ಬಂದವ ಅನ್ಸುತ್ತೆ.
ತುಂಬ ಚೆನ್ನಾಗೈತಿ. ನಮ್ಮ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು ನೋಡ್ರಿ.
ಈ ಬ್ಯಾಗ್ ಹಿಡ್ಕೊ.
ಯಾಕೆ ಸಮೂಹ ಹೆದ್ರಾತಿ? ಅದು ಏನಾಗಂಗಿಲ್ಲ, ಬೀಳಂಗಿಲ್ಲ. ಹಾಂ, ಕೆಳಗೆ ಬೀಳ್ತೈತೆ ಅಂತ ಹೆದ್ರಾಕತ್ತೀನ? ಏನಾಗಂಗಿಲ್ಲ ಸಮೂರಿ, ಅದೇ ಮೆಲ್ ಕಡ್ಡಾಡತ್ತಾಳ, ಏನಾಗಂಗಿಲ್ಲ ಬಿಡು.
ಯಾರು ಹೆದರ್ಕಂತಾರ? ಏನೋ ಮಾತಾಡ್ತಾರ ನೋಡಿ. ನಿಂದ್ರ, ನಾ ತೆಗಿಯಕಂತ ಹೋಗ್ತೀನಿ, ಮತ್ತೆ ಮತ್ತೆ ಅಡ್ ಬಂದ್ ನಿಂತೀನಿ. ಹತ್ತಿಕ್ ಅವ್ರ ಕಾಯಿ ಕೊಡ್ರು.
ಹೌದ್ರಿ, ಇಲ್ಲ ಅವ್ರು ಬರ್ತಾರಲ್ರಿ, ಹಂಗೆ ಅನಿಸ್ತದ ಅದು, ಏನಾಗಂಗಿಲ್ಲ.
ನಿಲ್ರಿ.
ಇಲ್ಲ ನೋಡ್ರಿ, ಫೋಟೋ ಶೂಟ್ ನಡೀತಾ ಇದೆ ನಮ್ಮ ಅಕ್ಕ ಅವ್ರದ್ದು, ಮಾವ ಅವ್ರದ್ದು.
ನಾವು ಸ್ವಲ್ಪ ತೆಳಗ್ ಹಿಡ್ಕೊಂಡ್ರೆ ಚಲೋ ಆಕತಿ.
ಇಲ್ಲ, ನಾನು ಬಿಳ್ಸಂಗಿಲ್ಲ, don't worry mobile.